ಮತ್ತೆ ಸಿಎಂ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ.
ನಾನು ಹೇಳಿದ್ದೀನಲ್ಲ ಸರ್, ಈಗಾಗಲೇ ನಮ್ಮೊಬ್ರು ಶಾಸಕರು ಹೇಳಿದಾರ, ಸಿ ಎಲ್ ಪಿ ಇದು ಅವರೆಲ್ಲ ನಾನು ಹೇಳ್ದಂಗೆ ಆ, ಅವರ ಅನುಭವದಲ್ಲಿ ಏನ್ ಇದೆ ಗೊತ್ತಿಲ್ಲ, ಅಥವಾ ಫ್ಯಾಕ್ಟ್ಸ್ ಆಫ್ the case ಹಿರಿಯರಿಗೆ ಗೊತ್ತಿದೆಯೋ ಇಲ್ಲೋ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ. ಈಗ ಇ ಸಿ ಆರ್ ಕಂಪ್ಲೇಂಟ್ ವಿಜೇಂದ್ರ ಮೇಲೆ ಇದೆ ಅಲ್ವಾ, ಕೊಡ್ಬೇಕಲ್ಲ. ಹಾ, ಈಗ ಸೇಮ್ ನೈತಿಕತೆ ಬಗ್ಗೆ ಏನ್ ಪಾಠ ಹೇಳ್ತಾ ಇದಾರೆ ಅಶೋಕ್ ಅವ್ರ ನೈತಿಕತೆ ಯಾಕೆ ಹೊರಿತಾ ಇಲ್ಲ, ಹೊರ್ತಾ ಇಲ್ಲ? ನಾರಾಯಣ ಸ್ವಾಮಿ ಚಲವಾದಿ ಯಾಕೆ ಹೊರ್ತಾ ಇಲ್ಲ? ಬೇರೆ ಬೇರೆ ಯಾರ್ಯಾರು ಮಾಡಿದ್ದಾರೆ ಅದು ಯಾಕೆ ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಆ ಮುನಿರತ್ನ ಜೈಲ್ನಲ್ಲಿದ್ದಾನೆ, ಅವ್ರ ಬಗ್ಗೆ ಮಾತಾಡಕ್ ರೆಡಿ ಇಲ್ಲ ಅಲ್ರಿ. ಪಕ್ಷದ ಪಕ್ಷದ ಸದಸ್ಯತ್ವದಿಂದಾನು ತೆಗಿಯಕ್ಕೆ ಇವರಿಗೆ ಶಕ್ತಿ ಇಲ್ಲ. ಬಿ Minister ವಿಜೇಂದ್ರ, ನೀವು ಇಷ್ಟೆಲ್ಲ ಹೇಳ್ತೀರಲ್ಲ ನಮ್ ಪಕ್ಷದ ಬಗ್ಗೆ, ನೀವು ಹೇಳಿದಾರ ಮುನಿರತ್ನ ಮಾಡಿರೋ ತಪ್ಪು, ಅವ್ರಿಗೆ ನಾವು ಪಕ್ಷದಿಂದ ಉಚ್ಚಾಟನೆ ಮಾಡ್ತೀವಿ ಹೇಳಿದಾರ ಸರ್? ಇವೆಲ್ಲ ಏನು ಜಾತಿ ಗಣತಿ, ಮೂಡ, ಇದಕ್ಕೆಲ್ಲ ಅಟೆನ್ಷನ್ ಡೈವರ್ಷನ್ ಅಂತ ನಾವ್ ಹೇಳ್ಬೋದಾ? ಈಗ ನೀವು ಇಡಿ ಕರ್ಸಿರೋದೆ ಅಥವಾ ಗವರ್ನರ್ ಕಚೇರಿಗಳನ್ನ ನೀವು ದುರುಪಯೋಗ ಮಾಡ್ತಾ ಇರೋದೇ ಮುನಿರತ್ನ ಅವ್ರದ್ದು ಮುಚ್ಚಾಕ್ಲಿಕ್ಕೆ, ಕುಮಾರಸ್ವಾಮಿ ಅವ್ರದ್ದು ಮುಚ್ಚಾಕ್ಲಿಕ್ಕೆ ಕೇಂದ್ರ ಸರ್ಕಾರವನ್ನ ನೀವು ದುರುಪಯೋಗ ಮಾಡ್ತಾ ಇದ್ದೀರಾ, ನಿಮ್ಮ ನಾಯಕತ್ವದ ಅಸಮರ್ಥ ಅಸಮರ್ಥ ನಾಯಕತ್ವವನ್ನ ಮುಚ್ಚಾಕ್ಲಿಕ್ಕೆ. That is clear ಅಲ್ವಾ? ಈಗ ಹೇಳೋದಂತ ನೂರು ಹೇಳ್ಬೋದು. ಯಾಕೆ ಯಾಕೆ ಟೆಂಪಲ್ ಇವ್ರು ಯಾಕೆ ಪಕ್ಷದಿಂದ ಆ ತೆಗೆದಿಲ್ಲ ಅವರಿಗಿಲ್ಲ? ಸದಸ್ಯತ್ವದಿಂದ ನಾವು ಅವರಿಗೆ ರದ್ದು ಮಾಡ್ತೀವಿ ಅಂತ ಯಾಕೆ ಹೇಳಿಲ್ಲ? ಅವ್ರ ಸದಸ್ಯತ್ವ ರದ್ದು ಮಾಡ್ತೀವಿ ಅಂತ ಹೇಳಿದ್ರ? ಹೇಳಿಲ್ಲ. ಯಾಕಂದ್ರೆ ಪಾಕ್ಸ್ಕೋ ಕೇಸು ಅವ್ರ ಮೇಲೆ ಇರೋದು. ಫಸ್ಟ್ ಅದು ರದ್ದು ಮಾಡ್ರಿ, ಅದಾದ್ಮೇಲೆ ಮುನಿರತ್ನ ಬನ್ನಿ ಅಂತ ಹೇಳ್ತಾರೆ ಜನ ಅಂದ್ಬಿಟ್ಟು ಅವರು ಮಾಡ್ತಾ ಇಲ್ಲ. ಸೊ ಫಸ್ಟ್ ನಿಮ್ಮ ಮನೆ ಸಾಫ್ ಮಾಡ್ಕೊಳ್ಳಿ, ಅದಾದ್ಮೇಲೆ ಬೇರೆಯವ್ರ ಮನೆ ಬಗ್ಗೆ ಮಾತನಾಡಿ.